ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೇನು ಗೊತ್ತಾ, ನೈಂಟೀಸ್ ಕಿಡ್ಸ್ ಅಂದರೆ ತೊಂಬತ್ತರ ದಶಕದಲ್ಲಿ ನಾವೆಲ್ಲ ಯಾವ ಥರ ಗೇಮ್ ಆಡ್ತಾ ಇದ್ವು. ಅವಾಗೆಲ್ಲ ಆ್ಯಂಡ್ರಾಯ್ಡ್ ಫೋನ್ ಆಗಲಿ ಐಫೋನ್ ಆಗಲಿ ಇರಲಿಲ್ಲ. ಅವಾಗ ನಾವು ಏನು ಆಡ್ತಾ ಇದ್ದು, ಏನು ಗೇಮ್ಸ್ ಆಡ್ತಾ ಇದ್ದು ಅಂದರೆ ಆಟಗಳು, ಅಂದರೆ ನಾವು ಏನು ಆಟಗಳು ಆಡ್ತಾ ಇದ್ವು ಅಂದರೆ ನೈಂಟೀಸ್ ಕಿಡ್ಸ್ ಆಗಿದ್ದವ್ರು ಎಲ್ಲರಿಗೂ ಇದು ನೆನಪಿರುತ್ತೆ. ಖಂಡಿತವಾಗೂ ನೀವು ಒಂದ್ಸರಿ ಆ ಮೆಮೊರಿನ ರಿಯಲೈಸ್ ಆಗ್ತೀರಾ, ಆ ಮೆಮೊರಿನ ನೆನಪು ಮಾಡ್ಕೊಳ್ತೀರಾ. ಫಸ್ಟು ನನ್ನ ಫೇವ್ರೆಟ್ ಗೇಮ್ ಏನು ಗೊತ್ತಾ? ಕುಂಟೆಪಿಲ್ಲೆ. ನೀವು ನೋಡ್ತಾ ಇರ್ಬೋದು, ಕುಂಟೆಪಿಲ್ಲೆ ನನ್ನ ಫೇವ್ರೆಟ್ ಗೇಮು ಆಯಿತಾ. ನಾನು ಕುಂಟೆಪಿಲ್ಲೆನ ನಾನು ಪ್ರತಿದಿನ ಸಂಜೆ ಸ್ಕೂಲಿಂದ ಬಂದಾದಮೇಲೆ ಮಕ್ಕಳ ಜೊತೆ ಸೇರಿ ಆಡ್ತಾ ಇದ್ದೆ. ಹಂಗಾಗಿ ಇದು ನನ್ನ ತುಂಬ ಫೇವ್ರೆಟ್ ಗೇಮು ಕುಂಟೆಪಿಲ್ಲೆ ಆಯಿತಾ. ಎಲ್ಲರೂ ನೀವು ಆಡಿರ್ತೀರ, ಯಾರ್ಯಾರು ನೈಂಟಿ ಕಿಡ್ಸ್ ಆಗಿರ್ತೀರ. ಕುಂಟೆಪಿಲ್ಲೆ ನನ್ನ ಫೇವ್ರೆಟ್ ಗೇಮು. ಇದು ಇದೆ ಅಂದರೆ ಈಗ ಇವಾಗ ಇದು ಫಸ್ಟ್ ಅದಾದಮೇಲೆ ಇವಾಗ ನಾವು ಸೆಕೆಂಡ್ ಡೇದು ಸೆಕೆಂಡ್ ಡೇದು ಕೂಡ ಇದೇ ಥರನೇ ಸೇಮ್. ಅಂದರೆ ಒಂದು ಮನೆ, ಅದು ಅಣ್ಣ ಅಂತ ಹೇಳ್ತೀವಲ್ಲ, ಅದು ಒಂದು ಚೌಕನ ವಿನ್ ಆಗೋ ತನಕ ನಾವು ಆಡಬೇಕು. ತುಂಬ ಕಷ್ಟ ಇದೆ. ಅಮ್ಮ ಅಮ್ಮ ನಾನು ಔಟ್ ಆದೆ. ಇದು ನನ್ನ ಫೇವ್ರೆಟ್ ಗೇಮು ಆಯಿತಾ. ನೋಡಿ, ಇವಾಗ ಬರೀ ಒಂದು ಇದನ್ನ ನಮ್ಮ ಕೈಲೇ ಕಾಲು ನೆತ್ತಿ ಆಟ ಆಡೋಕ್ಕಾಗ್ತಾಯಿಲ್ಲ. ಇದ್ರ ಮೇನ್ ಪ್ರಾಬ್ಲಮ್ ಏನು ಗೊತ್ತಾ, ಚಿಕ್ಕ ಏಜಿಗೇನೆ ನಮಗೆ ಬರ್ತಾ ಇರೋ ಅಂಥ ಆರ್ಥೈಟಿಸ್ ಆಗ್ಬೋದು, ಆಮೇಲೆ ಏನು ನರಗಳ ಪ್ರಾಬ್ಲಮ್ ಆಗಿರ್ಬೋದು, ಮೊಳ್ಕಾಲು ಚುಪ್ಪು ಅಂದರೆ ನೀ ಪೇನ್ಗಳಾಗಿರ್ಬೋದು. ಅಂದರೆ ನಾವು ತಿನ್ನೋ ಫುಡ್ಡಿಂದ. ಮೊದಲೆಲ್ಲ ನಾವು ಗಂಟೆಗಟ್ಟಲೆ ಇದನ್ನು ಆಡ್ತಾ ಆಟ ಆಡ್ತಾಯಿದ್ದೆವು. ನೋಡಿ, ಇಷ್ಟಕ್ಕೆ ನಾನು ಸುಸ್ತಾಗೋದೆ. ಈಗ ನೆಕ್ಸ್ಟ್ ನಾನು ಇಷ್ಟ ಆದ ನೆಕ್ಸ್ಟ್ ಗೇಮ್ ಏನಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಚಿನ್ನಿದಾಂಡು. ಇದು ಹುಡುಗರ ಜೊತೆಗೆ ಆಟ ಆಡೋ ಅಂತ ಹಾಡು. ಅಂದರೆ ನಮ್ಮ ಏಜಲ್ಲಿರೋ ಅಂಥ ಹುಡುಗರ ಜೊತೆಗೆ ನಾವು ಇದನ್ನು ಚಿನ್ನಿದಾಂಡು ಆಟ ಆಡ್ತಾಯಿದ್ವು. ಅಂದರೆ ಇದೊಂಥರ ಚೆನ್ನಾಗಿರುತ್ತೆ, ಇದು ಇದು ಒಂಥರ ಕಿಕ್ಕಾಗಿರೋ ಅಂಥ ಆಟ. ಇದು ಏನು ಅಂತಂದರೆ ಆಯಿತಾ, ಈ ಥರ ಇಡಬೇಕು ನೋಡಿ, ಈ ಥರ ಇಟ್ಬಿಟ್ಟು ಆಯಿತಾ, ಅಲ್ಲೊಬ್ರು ನಿಂತಿರ್ತಾರೆ, ಅವರು ಕ್ಯಾಚ್ ಹಿಡಿತಾರೆ. ನೋಡಿ, ಈ ಥರ ಇಟ್ಬಿಟ್ಟು ಈ ಥರ ಹಿಂಗೆ ಹೊಡಿಯೋದು. ಅಲ್ಲೊಬ್ರು ನಿಂತಿರ್ತಾರೆ, ಅವ್ರು ಕ್ಯಾಚ್ ಹಿಡಿದ್ರೆ ಔಟ್ ಅಂತ ಹೇಳ್ಬಿಟ್ಟು, ಕ್ಯಾಚ್ ಹಿಡಿಲಿಲ್ಲ ಅಂತಂದರೆ ಔಟ್ ಇಲ್ಲ ಅಂತ. ಆಮೇಲೆ ಇದನ್ನ ನೋಡಿ ಆಯಿತಾ, ಈ ಥರ ಹಿಂಗೆ ಹಿಂಗೆ ಹೊಡಿಬೇಕು ಇದನ್ನ. ಇಲ್ಲಿ ನೋಡಿ, ಈ ಥರ ಇದು ಕರೆಕ್ಟಾಗಿ ನಿಮಗೆ ಈ ಥರ ಕಲ್ ಮೇಲೆ ಕೂತಿದ್ರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಹೊಡಿಯೋಕ್ಕೆ. ನೋಡಿ, ಈ ಥರ ಈ ಥರ ಹೊಡಿಯೋದು ತುಂಬ ಚೆನ್ನಾಗಿ. ಆದರೆ ಇದು ಆಡ್ತಾ ಆಡ್ತಾ ತುಂಬ ಕಿಕ್ಕಿರುತ್ತೆ ಗೇಮು, ತುಂಬ ಚೆನ್ನಾಗಿ ಆಟ ಆಡ್ಬೋದು ಇದನ್ನ. ಇಲ್ಲಿ ನೋಡಿ, ಅದು ಈಗ ಇದನ್ನ ಈ ಥರ ಹೊಡಿಯೋದು ಸೂಪರಾಗಿರುತ್ತೆ. ನೀವು ಆಡ್ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದೆಲ್ಲ ಒಂದು ಅವಾಗ ನಮಗೆ ಟೈಮ್ ಪಾಸ್ ಆಗ್ತಾ ಇದ್ದಿದ್ದೆ ಈ ಗೇಮಲ್ಲಿ. ಈ ಗೇಮ್ ನಮಗೆ ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡ್ತಾ ಇತ್ತು.
ಓಕೆ, ಇದು ನನ್ನ ಸೆಕೆಂಡ್ ಗೇಮು ಚಿನ್ನಿ ದಾಂಡು. ಇದು ಎಲ್ಲರಿಗೂ ಗೊತ್ತಿರುತ್ತೆ. ಇದೊಂದು ತುಂಬ ನೈಂಟೀಸ್ ಕಿಡ್ಸ್ ಇದನ್ನೆಲ್ಲ ಆಡಿರ್ತಾರೆ. ವಿಲೇಜ್ಗಳಲ್ಲಂತೂ ಡೈಲಿ ಆಟ ಆಡ್ತಾಯಿದ್ದು ನಾವು ಇದನ್ನು ನೈಂಟೀಸ್ ಕಿಡ್ಸಲ್ಲಿ. ಇದು ಚಿನ್ನಿ ದಾಂಡು. ಈಗ ನನ್ನ ನೆಕ್ಸ್ಟ್ ಗೇಮು ಗೋಲಿ. ಈ ಗೋಲಿ ಅನ್ನೋದಿದೆಯಲ್ಲ, ಇದು ಅವಾಗ ಅಯ್ಯೋ ಇದೊಂದು ಕ್ರೇಜಿ ಗೇಮ್ ಇದು. ಇದು ಕ್ರೇಜಿ ಗೇಮು. ಇದನ್ನ ಏನು ಗೊತ್ತಾ, ಹಾ ಹಣ ಕಟ್ಟಿ ಕೂಡ ಆಡೋರು ಚಿಕ್ಕ ಮಕ್ಳು. ಅವಾಗ ನಾಲ್ಕು ಆಣೆ, ಹತ್ತು ಪೈಸೆ, ಐದು ಪೈಸೆ ಎಲ್ಲ ಕಟ್ಬಿಟ್ಟು ಆಡೋರು. ಇದನ್ನ ಹೇಗೆ ಆಡೋದಂತ ತೋರಿಸ್ತೀನಿ, ನಾವು ಹೇಗೆ ಆಟ ಆಡ್ತಾ ಇದ್ವು ಅಂತೇಳಿ. ಇದನ್ನ ನೋಡಿ ಈ ಥರ ಹಾಕ್ಬೇಕು. ಇದನ್ನ ನೋಡಿ ಈ ಥರ ಎಲ್ಲ ಜೋಡಿಸಿ ಈ ಥರ ಹಾಕ್ಬೇಕು. ಇದನ್ನ ಈ ಥರ ಹಾಕಿ ಇಲ್ಲಿ ಒಂದು ಮಧ್ಯದೊಂದಿರುತ್ತೆ ಆಯಿತಾ, ಈ ಥರ ನಾವು ಹಾಕ್ಬೇಕು ಇದನ್ನು. ಇದು ಮಧ್ಯಕ್ಕಿರುತ್ತೆ. ಇದು ಜಾಸ್ತಿ ಪಾಯಿಂಟ್ ಇದು. ಇದಕ್ಕೆ ನಾಲ್ಕು ಅಂದರೆ ಒಂದು ಗೋಲಿ ಹೊಡೆದ್ರೆ ಒಂದು ಗೋಲಿ ಕೊಡಬೇಕು. ನಮ್ಮ ಜೊತೆಗೆ ಆಡ್ತಾ ಇರ್ತಾರಲ್ಲ ಅವರು. ನೋಡು ಈ ಥರ ಇದನ್ನು ನಾವು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇದೇ ಥರ ಈ ದಪ್ಪ ಗೋಲಿ ಇದೆಯಲ್ಲ, ಇದೇ ಥರ ಒಂದು ನೋಡಿ ಈ ದಪ್ಪ ಗೋಲಿ ಇರುತ್ತೆ. ಈಗ ನಾವೇನು ಮಾಡ್ಬೇಕಂದ್ರೆ ಈ ದಪ್ಪ ಗೋಲಿಲಿ ಕರೆಕ್ಟಾಗಿ ಗುರಿ ಇಟ್ಟು ಇಲ್ಲೊಂದು ಮಾರ್ಕ್ ಹಾಕ್ತಾರೆ ನೋಡಿ, ಈ ಥರ ಒಂದು ಮಾರ್ಕ್ ಹಾಕ್ತಾರೆ. ಮಾರ್ಕ್ ಹಾಕಿ ಈ ದಪ್ಪ ಗೋಲಿಲಿ ನಾವು ಕರೆಕ್ಟಾಗಿ ಗುರಿ ಇಟ್ಟು ಕರೆಕ್ಟಾಗಿ ಹೊಡಿಬೇಕು. ಅದು ಹೊಡೆದ್ರೆ ಅದು ನಮಗೆ ಆಚೆ ಬರಬೇಕು. ಅಂದರೆ ಇದರಲ್ಲಿ ಹೊಡೆದ್ರೆ ಆಚೆ ಬರಬೇಕು. ಆಚೆ ಬರಲಿಲ್ಲ ಅಂದರೆ ಮತ್ತೆ ನಾವು ಆಡಬೇಕು, ಮತ್ತೆ ಅಲ್ಲಿಂದನೇ ಹೊಡಿಬೇಕು. ಈಗ ನಾನು ಕರೆಕ್ಟಾಗಿ ಗುರಿ ಇಟ್ಟು ಹೊಡಿತೀನಿ. ಬರಲಿಲ್ಲ, ಇನ್ನೊಂದ್ಸರಿ ಟ್ರೈ, ಮೂರು ಚಾನ್ಸ್ ಇರುತ್ತೆ. ಇಲ್ಲಿ ನೋಡಿ, ಹಾಂ ಕರೆಕ್ಟಾಗಿ ಹೊಡಿತೀನಿ. ಹಾಂ ಅಂದರೆ ನಾನು ದೊಡ್ಡ ಗೋಲಿನ ಹೊಡೆದಿದ್ದೀನಿ ಆಯಿತಾ. ಈಗ ನೋಡಿ ಈ ಥರ ಮಾಡ್ಕೊಂಬಿಟ್ಟು ಈಗ ನಾವು ಗೋಲಿಗಳನ್ನ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಬರೋ ತನಕ ಹೊಡಿಬೇಕು. ನೋಡಿ ಈ ಥರ ಹೊಡಿಬೇಕು. ನೋಡಿ ಇದು ಇದು ಅಯ್ಯೋ ಇದಾಯ್ತಲ್ವ, ಈಗ ಇಲ್ಲಿ ಇಲ್ಲಿಗೆ ಬಿದ್ದರೆ ಇದು ಔಟು ಅಂತೇಳಿ ನಾನು ಬರೀ ತೋರಿಸ್ತಿದ್ದೀನಿ. ಈ ಥರ ಹೊಡಿಯೋದು ಇದು ಹಿಂಗೆ ಇಟ್ಕೊಂಡು ಹಿಂಗೆ ಹೊಡಿತಾರೆ. ಯಾವ ಗೋಲಿ ಹೊರಗೆ ಬರುತ್ತೆ ನೋಡಿ, ಇದು ನಮಗೆ. ಈ ಗೋಲಿ ಹೊರಗೆ ಬರುತ್ತಲ್ವಾ, ಇದು ನಮಗೆ ಹೊರಗೆ ಬಂದಿದ್ದ ಗೋಲಿ. ಮತ್ತೆ ಬೇಕಾದ್ರೆ ಅವಾಗ ಮತ್ತೆ ಇದನ್ನು ಇದೇ ಥರ ನಾವು ನೋಡಿ ಈ ಥರ ಹಿಂಗೆ ಹಿಂಗೆ ಮಾಡಿ ಈ ಥರ ಹೊಡೆದು ನೋಡಿ ಅದು ಔಟ್ ಆಯಿತು. ಈ ಥರ ಹೊಡೆದು ನೋಡಿ ಈ ಥರ ಬರಬೇಕು. ಹೊಡೆದ ತಕ್ಷಣವೇ ಒಂದು ಗೋಲಿ ಈ ಥರ ಬಂದರೆ ನಾವು ಇನ್ನು ಅಂತೇಳಿ. ಇದು ನಮ್ಮ ಅಂದರೆ ಅವಾಗ ನೈಟೀಸಲ್ಲಿ ಆಡ್ತಾ ಇದ್ದಂಥ ಗೋಲಿ ಆಟ. ನೆಕ್ಸ್ಟ್ ಆಟ ಏನನ್ನೋದನ್ನು ತೋರಿಸ್ತೀನಿ ಬನ್ನಿ. ಬುಗುರಿ. ಬುಗುರಿ ಯಾರಿಗೆ ಗೊತ್ತಿರಲ್ಲ ಆಯಿತಾ. ಬುಗುರಿ ಆಟ, ಬುಗುರಿ ಆಟನ ಆಯಿತಾ, ಅದು ಎಲ್ಲರಿಗೂ ಬರಲ್ಲ. ಅದು ಟ್ರೈ ಮಾಡಿ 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 ಕಲಿಬೇಕು. ನಾನು ಇಲ್ಲಿವರೆಗೂ ಕಲಿತಾನೇ ಇದ್ದೀನಿ, ಪರ್ಫೆಕ್ಟಾಗಿ ನಂಗೆ ಬರ್ತಾ ಇಲ್ಲ. ಅಂದರೆ ಇವಾಗ ಅವಾಗೆಲ್ಲ ಬರ್ತಾಯಿತ್ತು, ಈಗ ಬರ್ತಾ ಇಲ್ಲ. ಈ ಥರ ನೀಟಾಗಿ ನೋಡಿ ಈ ಥರ ಸುತ್ಕೋಬೇಕು. ಈ ಥರ ನೀಟಾಗಿ ಸುತ್ಕೊಂಡು ನೋಡಿ ಈ ಥರ ನೀಟಾಗಿ ಸುತ್ಕೋಬೇಕು. ಸುತ್ಕೊಂಡು ಇದು ನೆಲ ಚೆನ್ನಾಗಿಲ್ಲ, ಬಿಟ್ಟು ನೋಡ್ತೀನಿ. ಬಟ್ ಇದು ಕೂಡ ಒಂದು ಒಳ್ಳೆ ಗೇಮು. ಅಂದರೆ ಅವಾಗ ಆಡ್ತಿದ್ದಂಥ ಗೇಮುಗಳು ಇದೆಲ್ಲ. ಅಂದರೆ ಇವಾಗ ಏನಾಗಿದೆ ಅಂತಂದರೆ ಟೈಮ್ ಪಾಸ್ ಅಂತ ಬಂದರೆ ಮಕ್ಕಳಿಗೆ ವಿಡಿಯೋ ಗೇಮ್ಸ್ ಇರ್ಬೋದು, ಆಮೇಲೆ ಮೊಬೈಲ್ ನೋಡೋದು, ಆಮೇಲೆ ಮೊಬೈಲಲ್ಲಿ ಗೇಮ್ಸ್ ಆಡೋದು. ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರದ್ದು ಫೋಕಸ್ಸು ಮೊಬೈಲಲ್ಲಿರುತ್ತೆ. ಅಂದರೆ ಅವರು ಜನಗಳ ಜೊತೆ ಮಿಂಗಲ್ ಆಗಲ್ಲ, ಮಕ್ಕಳ ಜೊತೆ ಮಿಂಗಲ್ ಆಗಲ್ಲ. ಅಂದರೆ ಮೊಬೈಲು, ಟಿ ವಿ ಇದರಲ್ಲೇ ಇರ್ತಾರೆ. ಬಟ್ ಅವಾಗ ಹಂಗಲ್ಲ. ನಮಗೆ ರಜಾ ಅಂತ ಬಂದರೆ, ಸ್ಯಾಟರ್ಡೆ ಸಂಡೇ ಅಂತ ಬಂದರೆ, ನೀವು ನಂಬ್ತೀರೋ ಇಲ್ವೋ, ಸ್ಯಾಟರ್ಡೆ ಸಂಡೇ ಅಂತ ಬಂದರೆ ಮಕ್ಕಳ ಜೊತೆ ಆಟ, ಬೆಳಗ್ಗೆಯಿಂದ ಸಂಜೆ ತನಕ ಆಟ, ತೋಟ ಹೊಲಗಳಿಗೆ ಹೋಗೋದು, ತಿನ್ನೋದು, ಅದು ಇದು ಆಟ, ದಿನಾ ಆಟ. ಮರ್ಕೋತಿ, ಚಿನ್ನಿದಾಂಡು, ಲಗೋರಿ, ಗೋಲಿ, ಆಮೇಲೆ ಕುಂಟೆಪಿಲ್ಲೆ, ಎಷ್ಟು ವೆರೈಟಿ ಆಫ್ ಆಟ ಆಡ್ತಾಯಿದ್ರು ಅಂದರೆ ಅಷ್ಟು ವೆರೈಟಿ ಆಫ್ ಆಟ ಆಡ್ತಾಯಿದ್ರು. ನಿನ್ನೂ ಅದು ಯಾರ ಮನೆ ಹತ್ರ ಒಂದು ಸೀಬೆ ಮರ ಇದೆ, ಅದ್ರಲ್ಲಿ ಸೀಬೆಕಾಯಿ ಇದೆ ಅಂದರೆ ಈಚು ಕೂಡ ಬಿಡ್ತಾ ಇರಲಿಲ್ಲ. ಹೋಗಿ ಹತ್ತಿ ಕುಯ್ ತಿನ್ನೋ ತನಕ ಸಮಾಧಾನ ಆಗ್ತಾ ಇರಲಿಲ್ಲ. ನೋಡಿ, ಇವಾಗ ಟ್ರೈ ಮಾಡ್ತೀನಿ. ಇದು ಬುಗುರಿ ಬಂದರೆ ಬರುತ್ತೆ, ಇಲ್ಲಾಂದರೆ ಇಲ್ಲ. ನಾನು ಟ್ರೈ ಮಾಡ್ತೀನಿ. ಬಟ್ ಇದು ಈ ಒನ್ನಾಗಿಲ್ಲ ನೆಲ, ಹಾಗಾಗಿ ಬರುತ್ತಾ ಇಲ್ವೋ ಗೊತ್ತಿಲ್ಲ, ಒಟ್ಟು ಟ್ರೈ ಮಾಡ್ತೀನಿ. ಸ್ವಲ್ಪನೇ ಬಂದಿದ್ದು, it's okay. ಈಗ ನನ್ನ ನೆಕ್ಸ್ಟ್ ಗೇಮನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಎಲ್ಲ ಆಟ ಮುಗೀತು. ಇದು ನನ್ನ ಲಾಸ್ಟ್ ಆಟ, ಆಯಿತಾ? ನಿಮಗೆಲ್ಲ ಗೊತ್ತಿರ್ಬೋದು, ಇದು ಚೌಕಬರ, ಇದು ಬಂದು ಕವಡೆ. ಇಲ್ಲಿ ನೋಡಿ ಚೌಕಬರ. ಇದು ನನ್ನ ಲಾಸ್ಟ್ ಆಟ, ಫೇವ್ರೇಟ್ ಆಟ ಕೂಡ. ಈಗ ಏನು ಗೊತ್ತಾ, ಇಲ್ಲಿ ನೋಡಿ, ಇಲ್ಲೊಂದು ಇಲ್ಲೊಂದಿದೆ ನಂದು ಬಳೆದು ಇದು ಚೂರು. ನೋಡಿ, ನಾಲ್ಕು ಕವಡೆ ತಗೊಂಡಿದ್ದೀನಿ. ಈ ಕವಡೆನ ಈ ಥರ ಹಾಕಿದರೆ ಎಷ್ಟಂದರೆ ಎರಡು, ಎರಡು ಅಂದರೆ ಈ ಥರ ಇಡೋದು. ನಿಮ್ಗೆಲ್ಲರಿಗೂ ಗೊತ್ತಿದೆ, ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಆಯಿತಾ? ಹಿಂಗೆ ಹಾಕೋದು, ಹಿಂಗೆ ಹಾಕಿದ್ರೆ ಮತ್ತೆ ಎರಡು ಅಂದರೆ ಎರಡು ಅಂದರೆ ಇದು ಘಟ್ಟ ಘಟ್ಟ. ಇದು ಇಲ್ಲಿಗೆ ಬಂದು ನಾನು ಹಿಂಗೆ ಬಂದು ಇಲ್ಲಿಂದ ಹೋಗಿ ಹಿಂಗೆ ಬಂದು ಇಲ್ಲಿ ಅಣ್ ಮಾಡಬೇಕು ಇದು, ಆಯಿತಾ? ಎಲ್ಲರಿಗೂ ಗೊತ್ತು ಇದು, ಆಯಿತಾ? ಈ ಆಟನ ಎಲ್ಲರೂ ಆಡಿರ್ತೀರ. ಇದಕ್ಕೆ ನಾವು ಎಂಥದ್ದು, ಇದಕ್ಕೆ ಕಟ್ಟೆ ಮನೆ ಆಟ ಅಂತ ಹೇಳ್ತೀವಿ. ಆಮೇಲೆ ಸಂಜನಾ, ನಿಮ್ಮ ಕಡೆ ಏನಂತ ಹೇಳ್ತಾರಪ್ಪ ಅಲ್ಲಿ ಏನಂತ ಹೇಳ್ತಾರೆ ಇದನ್ನು, ಈ ಆಟನ?
ಹ್ಞೂ ಅದೇ ಚೌಕಬಾರ ಅಂತ.
ಚೌಕಬರ. ನಾವು ಕಟ್ಟೆ ಮನೆ ಅಂತೀವಿ, ಚೌಕಬರ ಅಂತಾರೆ. ಅಂದರೆ ಎಲ್ಲ ಥರನೂ ಕರೀತಾರೆ ಒಬ್ಬೊಬ್ರು ಕಡೆ. ನಮ್ಮ ಕಡೆ ಇದನ್ನ ಕಟ್ಟೆ ಮನೆ, ಚೌಕಬರ ಅಂತ ಕರಿತೀವಿ. ಇದರಲ್ಲಿ ಆಟ ಆಡ್ತೀವಿ. ಇವತ್ತಿನ ವಿಡಿಯೋ ಇದು ಫ್ರೆಂಡ್ಸ್. ಅಂದರೆ ನನ್ನ ಚೈಲ್ಡ್ಹುಡ್ ಮೆಮೊರಿಲಿ ನಾನು ಏನೇನು ಆಟ ಆಡ್ತಾ ಇದ್ದೆ ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಕೂಡ ಆಡಿರ್ಬೋದು. ನಿಜವಾಗ್ಲೂ ನೀವೇನಾದರೂ ಆಡಿದರೆ ಎಸ್ ಮೇಡಮ್, ಇಲ್ಲ ಹೌದಕ್ಕ ಅಂತೇಳಿ ಕಮೆಂಟ್ ಮಾಡಿ. ಈ ಆಟಗಳನ್ನೆಲ್ಲ ನೀವು ಆಡಿದರೆ ನಿಮ್ಮೂರಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಎಲ್ಲ ನೈಂಟೀಸ್ ಕಿಡ್ಸು ಯಾರ್ಯಾರಿದ್ದೀರಾ, ಎಲ್ಲರೂ ಈ ಆಟ ಆಡಿರ್ತೀರಾ. ನೈಂಟೀಸ್ ಕಿಡ್ಸು ಎಷ್ಟು ಜನ ಈ ವಿಡಿಯೋನ ನೋಡ್ತಾ ಇದ್ದೀರಾ ನನಗೆ ಗೊತ್ತಾಗಬೇಕು. ನೀವು ಕಮೆಂಟ್ ಮಾಡಿ, ಹೌದು ನಾವು ನೈಂಟೀಸ್ ಕಿಡ್ಸು ನಾವು ಆಟ ಆಡಿದ್ದೀವಿ ಅಂತ ಕಮೆಂಟ್ ಮಾಡಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.